ಬಗಿನಗೆರೆ ವಿ.ಎಸ್.ಎಸ್.ಎನ್ ಗೆ ನೂತನ ಅಧ್ಯಕ್ಷರಾಗಿ ಹೇಮಾವತಿ ರಾಜಣ್ಣ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಆಯ್ಕೆ ಮಾಡಿರ್ತಕ್ಕಂಥ ಈ ಬಗಿನಗೆರೆ ವಿ.ಎಸ್.ಎಸ್.ಎನ್ ಸಂಘದ ಅಧ್ಯಕ್ಷೆಯಾಗಿ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಮಾಗಡಿ ಕ್ಷೇತ್ರದ ಶಾಸಕರಾದಂಥ ಬಾಲಣ್ಣನವ್ರಿಗೂ ಮತ್ತು ತಮಾಜೆ ಅಣ್ಣವ್ರಿಗೂ ಮತ್ತು ಡಿ.ಕೆ. ಸುರೇಶ್ ಅಣ್ಣವ್ರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಮತ್ತು ನಮ್ಮ ಧನಂಜಯ ಅಣ್ಣವ್ರಿಗೂ ಮತ್ತು ಶಿವರಾಜ್ ಅಣ್ಣವ್ರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೂ ನಮ್ಮ ಸಂಘದ ಈ ಎಲ್ಲ ನಿರ್ದೇಶಕರುಗಳಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳಿಗೂ, ಸದಸ್ಯರುಗಳಿಗೂ, ಎಲ್ರಿಗೂ ನನ್ನ ಅಭಿನಂದನೆಗಳು. ಮತ್ತು ಮಹಿಳಾ ಅಭ್ಯರ್ಥಿಯಾಗಿ ಆಯ್ಕೆ ಯಾರೂ ಮಾಡಿರಲಿಲ್ಲ ಇಷ್ಟು ದಿನದವರೆಗೂ ಅಧ್ಯಕ್ಷೆಯಾಗಿ. ಈ ಸಲ ಅಣ್ಣವರು ಮನ್ಸು ಮಾಡಿ ಮಾಡಿದ್ದಾರೆ. ಅಂದರೆ ಆದಷ್ಟು ನನ್ನ ಕೈಲಾದಷ್ಟು ಶ್ರಮಿಸಿ ಇದನ್ನ ಸಂಘನ ಒಂದು ಸ್ವಲ್ಪ ಇನ್ನೂ ಉತ್ತಮ ಮಟ್ಟಕ್ಕೆ ಇದು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇಷ್ಟು ಹೇಳ್ತಾ ಎಲ್ರಿಗೂ ನನ್ನ ಅಭಿನಂದನೆಗಳು.
ರೈತರಿಗೆ ಏನು ಅನುಕೂಲ ಮಾಡಿಕೊಡ್ತೀರಿ?
ರೈತರಿಗೆ ಈಗ ಸಾಲ ಕೊಡ್ಸೋದು, ಇದು ಮಾಡೋದು, ಏನಿದ್ರು ಇದು ಅವಶ್ಯಕವಾಗಿ
ರಸಗೊಬ್ಬರ.
ಮುಂದೆ ನಿಂತು ಇದು ಮಾಡಿಸ್ತೀನಿ ಅಂತ ಹೇಳಕ್ಕೆ.
ಧನಂಜಯಣ್ಣ, ಸಹಕಾರಿ ಕ್ಷೇತ್ರ.
ಈ ಬೈಂಗೆರೆ ವಿ.ಎಸ್.ಎಸ್.ಎನ್ಗೆ ಪ್ರಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿ ಮಹಿಳಾ ಅಧ್ಯಕ್ಷ ಮಾಡ್ತಿರೋದು ಬೈಂಗೆರೆ ವಿ.ಎಸ್.ಎಸ್.ಎನ್ಗೆ. ಆ ಕೊಡುಗೆ ನಮ್ಮ ನಾಯಕರಾದಂಥ ಬಾಲಣ್ಣವ್ರಿಗೆ ಮತ್ತು ಅಶೋಕ್ ಅಣ್ಣವ್ರಿಗೆ ಹಾಗೂ ನಮ್ಮ ಮಾಜಿ ಸಂಸದಂಥ ಸುರೇಶ್ ಅಣ್ಣವ್ರಿಗೆ. ಏನಿವತ್ತು ಮಹಿಳೆಯರಿಗೆ ಎಲ್ಲೂ ನಮ್ಮ ತಾಲೂಕಿನಲ್ಲಿ ಮಾಡಿಲ್ಲ, ಮಾಡಬೇಕು. ವಿದ್ಯಾವಂತ ಈ ಬೈಂಗೆರೆ ಸೊಸೈಟಿನ ಒಂದು ಮಹಿಳಾ ಸಂಘ ಮಾಡಿ ನಾವೊಂದು ಮಾದರಿ ಆಗಬೇಕು ಅಂತ ಹೇಳಿ ಇವ್ರನ್ನ ಪ್ರೇಮ ಅವ್ರನ್ನ, ಹೇಮ ರಾಜಣ್ಣವ್ರನ್ನ ಮಾಡಲೇಬೇಕು ಅಂತ ಹೇಳಿ ಮಾಡಿದ್ದಾರೆ. ಖಂಡಿತ ಒಳ್ಳೆಯ ಕೆಲಸವನ್ನು ನಮ್ಮ ಹೇಮ ಅವರು ಮಾಡ್ಕೊಂಡಿರ್ತಾರೆ ನಾನು ಭಾವಿಸ್ತಾ ಇರ್ತೇನೆ. ಏನು ಈ ಸೊಸೈಟಿಲಿ ಸಾಲ ಕೊಡಿಸ್ಬೇಕು, ಅದನ್ನೆಲ್ಲವನ್ನು ಹೆಚ್ಚಿನದಾಗಿ ನಾವು ಕೊಡಿಸ್ತೇವೆ. ಈ ರಸಗೊಬ್ಬರ ಆಗ್ಬೋದು, ಪ್ರತಿಯೊಂದು ಆಗ್ಬೋದು, ಕೆಲಸ ಮಾಡ್ತೇವೆ.
ಏನು ಲಾಭದಲ್ಲಿ ಇದೆ ಸರ್ ಸೊಸೈಟಿ?
ಖಂಡಿತ ಲಾಭದಲ್ಲಿ ಇದೆ, ಲಾಭದಲ್ಲಿ ಇದೆ. ಚೆನ್ನಾಗಿ ನಡ್ಕೊಂಡು ಹೋಗ್ತದೆ. ಹೊಸ ಬಿಲ್ಡಿಂಗ್ ಕಟ್ಟಿದೆ. ನಾಳೆ ಉದ್ಘಾಟನೆ ಆಗಬೇಕಾಯ್ತು, ಬಾಲಣ್ಣವ್ರು ಡೇಟ್ ಕೊಟ್ಟಿಲ್ಲ. ಇನ್ನು ಇಷ್ಟೇ ದಿನದಲ್ಲಿ ಅದನ್ನ ಉದ್ಘಾಟನೆ ಸಹ ಮಾಡ್ತಾರೆ. ನಾನು ಇನ್ನೂ ಚೆನ್ನಾಗಿ ಮುಂದುವರ್ಸ್ಕೊಂಡಿದ್ದೀನಿ ಅಂತ ನಮ್ಮ ಸೋದರ ಅಂತ ಹೇಮ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
Thank you.
ಹಂಗೆ ನೋಡ್ರಿ.